ನಾನು ರವಿತೇಜ್ ಅಬ್ಬಿಗೇರಿ ಅಂಥೇಳಿ ಕೊಪ್ಪಳ ಜಿಲ್ಲೆ ಕುಕ್ನೂರಿನ ನಿವಾಸಿ. ಇಲ್ಲಿಯ ಸ್ಥಳೀಯ ಕಾಲೇಜೊಂದರಲ್ಲಿ ಸುಮಾರು ಮೂವತ್ತೈದು ವರ್ಷ ಅಧ್ಯಾಪಕನಾಗಿ ಕೆಲಸ ಮಾಡಿದ್ದೆ. ನನ್ನ ಅಧ್ಯಾಪಕ ವೃತ್ತಿಯ ಜೊತೆ ಜೊತೆಗೆ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ವಲಯದಲ್ಲಿಯೂ ಕೂಡ ನನ್ನ ಇತಿಮಿತಿಗಳ ನಡುವೆ ಕೆಲಸ ಮಾಡುವಂಥ ಒಂದು ಅವಕಾಶವೂ ಕೂಡ ನನಗೆ ದೊರೆತಿತ್ತು. ಒಂದು ಅವಧಿಗೆ ನಾನು ಕೊಪ್ಪಳ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷನಾಗಿದ್ದೆ. ಜೊತೆಗೆ ಬಹಳ ಮುಖ್ಯವಾಗಿ ಈ ಭಾಗದಲ್ಲಿ ನಡೆದಿರ್ತಕ್ಕಂಥ ಕೆಲವು ಸಾಮಾಜಿಕ ಹೋರಾಟಗಳು, ಬಹಳ ಮುಖ್ಯವಾಗಿ ನಾನು ನೆನಪಿಸಿಕೊಳ್ಳೋದು ಕುಕ್ನೂರು ತಾಲೂಕು ರಚನಾ ಹೋರಾಟ ಸಮಿತಿ, ಅದು ಕೈಗೊಂಡಿರ್ತಕ್ಕಂಥ ಕುಕ್ನೂರು ರಚನೆ, ಆಮೇಲೆ ಬಾನಾಪುರ್ ಸ್ಟೇಷನ್ ಮೇಲೆ ಹಂಪಿ ರೈಲು ನಿಲುಗಡೆಗೆ ಒತ್ತಾಯ, ಜೊತೆಗೆ ಈ ಭಾಗಕ್ಕೆ ಮುನ್ನೂರ ಎಪ್ಪತ್ತೊಂದು ಜೆ ಸೌಲಭ್ಯ ಸಿಗಬೇಕು ಅಂತ ತಿಳ್ಕೊಂಡು ಅಂತ ಹೇಳಿ ನಡೆಸಿದಂಥ ಹೋರಾಟ, ಇದರಲ್ಲಿ ಎಲ್ಲ ನಾವು ಸಕ್ರಿಯವಾಗಿ ಪಾಲ್ಗೊಂಡಿದ್ವಿ ಅಂತ ತಿಳ್ಕೊಂಡಂತ ಅನ್ನೋದು ನನ್ನ ಒಂದು ದೊಡ್ಡ ಹೆಮ್ಮೆ ಅಂತ ನಾನು ಭಾವಿಸ್ಕೊಂಡೇನೆ. ಇತ್ತೀಚೆಗೆ ನಮ್ಮ ಬಿಜಾಪುರ್ ಬಾಗಲಕೋಟೆ ಕಡೆಯ ಗೆಳೆಯರಾಗಿರ್ತಕ್ಕಂಥ ನಾಗೇಶ್ ಗೋಲ್ಶೆಟ್ಟಿಯವರು, ವಿಜಯ ಕಂಜಿ ಮೊದಲಾದಂಥ ಯುವ ಸ್ನೇಹಿತರೆಲ್ಲ ಸಂಪರ್ಕ ಮಾಡಿ ನನ್ನ ಹಾಗೆ ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಹಲವಾರು ಜೀವಿಗಳನ್ನು, ಹಲವಾರು ವ್ಯಕ್ತಿಗಳನ್ನು, ಹಿರಿಯರು, ಕಿರಿಯರು, ಯುವಕರು, ವಿದ್ಯಾರ್ಥಿಗಳು, ಮಹಿಳೆಯರು ಎಲ್ಲರನ್ನೂ ಸಂಪರ್ಕ ಮಾಡಿ ಒಂದು ಪ್ರತ್ಯೇಕ ಉತ್ತರ ಕರ್ನಾಟಕ ರಾಜ್ಯದ ಬಗ್ಗೆ ಅವರ ಅಭಿಪ್ರಾಯವನ್ನು ಸಂಗ್ರಹ ಮಾಡಕತ್ತಾರೆ. ನಿಮಗೆಲ್ಲ ಭಾಳ ಅಚ್ಚರಿ ಅನಿಸ್ಬೋದು, ಮೂವತ್ತೊಂದು ಜಿಲ್ಲೆಗಳನ್ನು ಒಳಗೊಂಡಿರ್ತಕ್ಕಂಥ ಕರ್ನಾಟಕ ಹೆಸರಿನ ಈ ರಾಜ್ಯ ಇದು ಯಾಕೆ ಪ್ರತ್ಯೇಕಗೊಳ್ಬೇಕು, ಇದು ಯಾಕೆ ಇಬ್ಬಾಗ ಆಗಬೇಕು? ಉತ್ತರ ಭಾಗದಲ್ಲಿರ್ತಕ್ಕಂಥ ಹದಿನೈದು ಜಿಲ್ಲೆಗಳು ಒಳಗೊಂಡಂಥ ಒಂದು ಪ್ರತ್ಯೇಕ ಉತ್ತರ ಕರ್ನಾಟಕ ರಾಜ್ಯ ಅಂತ ತಿಳ್ಕೊಂಡು ಅದು ಯಾಕೆ ನಿರ್ಮಾಣ ಆಗಬೇಕು ಅಂತ ತಿಳ್ಕೊಂಡು ಅಂತ ಹೇಳಿ ನಿಮ್ಗೆ ಅನ್ನಿಸ್ಬೋದು. ಹತ್ತೊಂಬತ್ತು ನೂರ ಐವತ್ತ ಆರರೊಳಗ ಮೈಸೂರು ಅನ್ನುವ ಹೆಸರಿನೊಳಗ ನಮ್ಮ ರಾಜ್ಯ ಉದಯ ಆಯಿತು. ಅದಕ್ಕೂ ಪೂರ್ವದೊಳಗ ಸ್ವಾತಂತ್ರ್ಯ ಸಂಗ್ರಾಮ, ಸ್ವಾತಂತ್ರ್ಯ ಚಳವಳಿ ನಡೆದ ಸಂದರ್ಭದೊಳಗೇ ಕರ್ನಾಟಕದ ಜನತೆ ಕರ್ನಾಟಕದ ಏಕೀಕರಣಕ್ಕಾಗಿಯೂ ಕೂಡ ಒಂದು ಹೋರಾಟವನ್ನು ಮಾಡ್ತಾ ಇದ್ರು. ಇವು ಏಕಕಾಲದಲ್ಲಿ ಜೊತೆ ಜೊತೆ ಜೊತೆಯಾಗಿ ನಡೆದುಕೊಂಡು ಬಂದವು.
ಕರ್ನಾಟಕ ಕನ್ನಡ ಭಾಷಿಕರನ್ನು ಒಳಗೊಂಡಿರ್ತಕ್ಕಂಥ ಒಂದು ಭೂಪ್ರದೇಶಕ್ಕೆ ಕರ್ನಾಟಕ ಅಂತ ಹೆಸರು ಬರಬೇಕು ಅಂತ ತಿಳ್ಕೊಂಡು ಅಂತ ಹೇಳಿ, ಹೆಸರು ಇಡಬೇಕು ಅಂತ ತಿಳ್ಕೊಂಡು ಅಂತ ಹೇಳಿ, ಆ ಪ್ರದೇಶ ಕರ್ನಾಟಕ ಅನ್ನೋ ಹೆಸರಿನಲ್ಲಿ ಆ ಪ್ರದೇಶದ ಜನರು ಗುರುತಿಸಲ್ಪಡಬೇಕು ಅಂತ ತಿಳ್ಕೊಂಡು ಅಂತ ಹೇಳಿ ಮೊಟ್ಟ ಮೊದಲೇಕ ಒಂದು ಧ್ವನಿ ಎತ್ತಿದವರು ದಿವಂಗತ ಆಲೂರು ವೆಂಕಟರಾಯರು. ಆಲೂರು ವೆಂಕಟರಾಯರ ಈ ಅಭಿಲಾಷೆಯನ್ನು ಗುರುತಿಸಿ ಅವತ್ತಿನ ರಾಜಕೀಯ ವಲಯದಲ್ಲಿರ್ತಕ್ಕಂಥ ನಮ್ಮ ಇಂದಿನ ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ಜಕ್ಲಿ ಗ್ರಾಮದ ದಿವಂಗತ ದೊಡ್ಡಮೇಟಿ ಅಂದಾನಪ್ಪನವರು ದೊಡ್ಡಮೇಟಿ ಅಂದಾನಪ್ಪನವರು ಈ ಭಾಗಕ್ಕೆ ಕರ್ನಾಟಕ ಅಂತ ತಿಳ್ಕೊಂಡು ಅಂತ ಹೇಳಿ ಹೆಸರು ಆಗ್ಬೇಕು ಅಂತ ತಿಳ್ಕೊಂಡು ಅಂತೇಳಿ ಬಹಳ ವಿಭಿನ್ನ ರೀತಿಯೊಳಗೆ ಕೆಲಸ ಮಾಡಿದರು. ಅವರೇ ಸ್ವತಃ ಕರ್ನಾಟಕ ಭುವನೇಶ್ವರಿಯ ಒಂದು ಚಿತ್ರವನ್ನ ಕೊಂಡಾಚಾರಿ ಅಂತ ತಿಳ್ಕೊಂಡು ಅಂತ ಹೇಳಿ ಬಳ್ಳಾರಿ ಮೂಲದ ಒಬ್ಬರು ಕಲಾವಿದರು ಅವ್ರ ಕಡೆಯಿಂದ ಒಂದು ರೇಖಾಚಿತ್ರವನ್ನು ಬಿಡಿಸಿದರು. ಅದರ ಕಡೆ ಅದರಿಂದ ಅದಕ್ಕೆ ತೃಪ್ತಿ ಆಗಲಿಲ್ಲ. ಸಿ ಎನ್ ಪಾಟೀಲ್ ಅಂತ ಒಬ್ಬ ದೊಡ್ಡ ಕಲಾವಿದರನ್ನ ಕರೆಸಿ ಕರ್ನಾಟಕ ಭುವನೇಶ್ವರಿ ಅಂತ ತಿಳ್ಕೊಂಡು ಅಂತ ಹೇಳಿ ಅದು ಹೇಗಿರಬೇಕು ಅಂತ ತಿಳ್ಕೊಂಡು ಅನ್ನೋದನ್ನು ಒಂದು ಕಲ್ಪನೆಯನ್ನು ಕೊಟ್ಟು ಅವ್ರ ಕಡೆಯಿಂದ ಒಂದು ತೈಲವರ್ಣದ ಆರಡಿ ಎತ್ತರದ್ದು ಒಂದು ಚಿತ್ರವನ್ನ ಬರೆಸಿ ಇವತ್ತು ತಮ್ಮ ಮನೆಯೊಳಗೆ ಅವರು ಇಟ್ಕೊಂಡಾರೆ. ಅದನ್ನ ಕರ್ನಾಟಕದ ಭುವನೇಶ್ವರಿ ಚಿತ್ರ ಅಂತ ತಿಳ್ಕೊಂಡು ಅಂತ ಹೇಳಿ ಮುಂದೆ ಅಧಿಕೃತವಾಗಿ ಅದನ್ನು ಸ್ವೀಕಾರ ಮಾಡಲಾಯಿತು. ಆ ವಿಚಾರ ಬೇರೆ. ಆಮೇಲೆ ಕರ್ನಾಟಕದ ಬಗ್ಗೆ, ಕನ್ನಡಿಗರ ಬಗ್ಗೆ, ಕನ್ನಡ ಭಾಷೆ ಬಗ್ಗೆ, ಸಂಸ್ಕೃತಿ ಬಗ್ಗೆ, ಪರಂಪರೆ ಬಗ್ಗೆ, ಚರಿತ್ರೆ ಬಗ್ಗೆ ಒಂದು ಅಭಿಮಾನ ಉಕ್ಲಿ ಅಂತ ತಿಳ್ಕೊಂಡಂತ ಜಕ್ಲಿ ಭಾಗದೊಳಗ ಅವರು ಕರ್ನಾಟಕ ಭುವನೇಶ್ವರಿ ಆರಾಧನಾ ಒಂದು ಶಿಬಿರವನ್ನ ಮಾಡ್ತಿದ್ರು. ಆಮೇಲೆ ಸ್ವತಃ ಅವರೇ ಕರ್ನಾಟಕ ಮಹಿಮ್ನ ಸ್ತೋತ್ರ ಅಂತ ತಿಳ್ಕೊಂಡಂತೇಳಿ ಒಂದು ಕಾವ್ಯವನ್ನು ಕೂಡ ಅವರು ಬರ್ದಾರ. ಅದರೊಳಗ ಭುವನೇಶ್ವರಿಯು ಸೇರಿದಂತೆ ಈ ಶಕ್ತಿಯೇ ದೇವತೆ ಅಂತ ಏನು ಕರಿತೀವಿ, ಆ ಶಕ್ತಿಯ ಹದಿನಾರು ಬೇರೆ ಬೇರೆ ರೂಪಗಳನ್ನ ಅವರೆಲ್ಲ ರೇಖಾಚಿತ್ರ ಬಿಡಿಸಿ ಅದನ್ನು ಪ್ರಕಟ ಮಾಡಿಸಿದ್ರು. ಆಮೇಲೆ ಸ್ವಾತಂತ್ರ್ಯ ಸಿಕ್ಕ ನಂತರ ಈ ಚಳವಳಿ ಇನ್ನೂ ತೀವ್ರಗೊಳಿತು. ಹತ್ತೊಂಬತ್ತು ನೂರ ಐವತ್ತಾರೊಳಗ ಬೇರೆ ಬೇರೆ ಭಾಗಗಳಲ್ಲಿ ಹಂಚಿ ಹೋಗಿರ್ತಕ್ಕಂಥ, ಇಲ್ಲಿ ಕೊಡಗು ಇತ್ತು, ಹಳೆ ಮೈಸೂರು ಸಂಸ್ಥಾನ ಇತ್ತು, ಗೋವಾ ಕರ್ನಾಟಕ ಇತ್ತು, ಮುಂಬೈ ಕರ್ನಾಟಕ ಇತ್ತು, ಮದ್ರಾಸ್ ಕರ್ನಾಟಕ ಇತ್ತು. ಆಮೇಲೆ ಇವನ್ನೆಲ್ಲವನ್ನು ಒಂದು ಕಡೆ ಸೇರಿಸಿ ಅದನ್ನ ಕರ್ನಾಟಕ ಅಂತ ತಿಳ್ಕೊಂಡಂತೆ ಮಾಡಲಿಕ್ಕೆ ಮತ್ತೆ ಹೋರಾಟವನ್ನು ಅವ್ರು ಮಾಡಿದರು. ಅವಾಗ ಈ ಭೂಪ್ರದೇಶವನ್ನು ಒಟ್ಟುಗೂಡಿಸಿದ್ರು. ಒಟ್ಟುಗೂಡಿಸಿ ಅದಕ್ಕೆ ಮೈಸೂರು ಅಂತ ತಿಳ್ಕೊಂಡಂತ ಹೆಸರಿಟ್ಟರು. ಅದಕ್ಕೆ ಮೈಸೂರು ಕಡೆಯವರು ಬಹಳಷ್ಟು ಮಂದಿ ಅದು ಮೈಸೂರು ಇರಲಿ ಅಂತ ತಿಳ್ಕೊಂಡಂತಂದ್ರು. ಮಹಾರಾಜರ ಆಶ್ರಯದೊಳಗಿದ್ದಂಥವ್ರು ಅವರ ವಿರುದ್ಧ ಏನ್ ಮಾತಾಡೋದು ಅಂತ ತಿಳ್ಕೊಂಡಂತೇಳಿ ಮೈಸೂರು ಅಂತ ಹೆಸರಿಟ್ಟರು. ಈ ಕಡೆ ಉತ್ತರ ಕರ್ನಾಟಕದವರು ಹಂಗ ನೋಡಿದ್ರೆ ಕರ್ನಾಟಕದ ಏಕೀಕರಣಕ್ಕಾಗಿ ಬಹಳ ದೊಡ್ಡ ರಚನಾತ್ಮಕವಾದಂಥ ಒಂದು ಕೆಲಸವನ್ನ ಮಾಡಿರ್ತಕ್ಕಂಥವ್ರು ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕದ ಜನರು. ಏನೆಲ್ಲ ದೊಡ್ಡಮೇಟಿ ಅಂದಾನಪ್ಪನವರು, ಸುಗಂಧಿ ಮುರುಗಪ್ಪನವರು, ಅಮಲಿ ಚನ್ನಬಸಪ್ಪನವರು, ಆಮೇಲೆ ಅಬ್ಬಿಗೇರಿ ವಿರೂಪಾಕ್ಷಪ್ಪನವರು, ಮತ್ತು ಹಿಂಗೆ ಬೇರೆ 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 ಜನರು, ವಾಲಿ ವಾಲಿ ಚೆನ್ನಪ್ಪ ಅವರು, ಹಿಂಗೆ ಭಾಳ ಜನ ಅದ್ರಾಗ ಅದರ ಹೆಸರಿಸುವಂತ ನಾವು ಹೋದ್ರಪ್ಪ ಅಂತ ತಿಳ್ಕೊಂಡ್ರೆ ಭಾಳ ದೊಡ್ಡ ಹೆಸರು. ಅವರೆಲ್ಲರೂ ಕೂಡ್ಕೊಂಡು ಮತ್ತೆ ಇದಕ್ಕೆ ಮುಗಿ ಬಿದ್ದಾಗ ಇಲ್ಲಿ ಮತ್ತೆ ರಾಜಕೀಯವಾಗಿ ಅಲ್ಲೇನೋ ಇವ್ರ ಮೇಲೆ ಪ್ರಭಾವ ಬೀರಿ ಇವ್ರನ್ನ ಹಿಂದಕ್ಕೆ ಸರಿಸಿ ಅಲ್ಲೇ ಬೇರೆ ಬೇರೆ ಎಲ್ಲರೂ ಆ ಭಾಗದ ರಾಜಕಾರಣಿಗಳೆಲ್ಲರೂ ಕೂಡ್ಕೊಂಡು ಅದನ್ನು ಮೈಸೂರು ಅಂತ ತಿಳ್ಕೊಂಡಂತ ಮಾಡಿಕೊಂಡು ಅದನ್ನು ಬೆಂಗಳೂರು ರಾಜಧಾನಿ. ವಾಸ್ತವಿಕವಾಗಿ ಅಂದಿನ ಮೈಸೂರು ರಾಜ್ಯದ ಮಧ್ಯವರ್ತಿ ಸ್ಥಳ ಇವತ್ತಿಗೂ ಕೂಡ ಕರ್ನಾಟಕದ ಮಧ್ಯವರ್ತಿ ಸ್ಥಳ ಅಂದ್ರೆ ದಾವಣಗೆರೆ. ದಾವಣಗೆರೆ ರಾಜಧಾನಿ ಆಗಬೇಕು ಅಂತ ತಿಳ್ಕೊಂಡು ಅಂತೇಳಿ ಆವಾಗನೇ ಪ್ರಸ್ತಾಪ ಆಗಿತ್ತು. ಆದ್ರೆ ಅದನ್ನು ಕೂಡ ಈ ಜನ ತಪ್ಪಿಸಿದ್ರು. ದಾವಣಗೆರೆ ಆಗಿತ್ತಂದ್ರೆ ಎಲ್ಲಾ ಭಾಗದವರಿಗೂ ಬಂದು ಹೋಗ್ಲಿಕ್ಕೆ ಉತ್ತರ ಭಾಗ, ದಕ್ಷಿಣ ಭಾಗ, ಪೂರ್ವ ಭಾಗ, ಪಶ್ಚಿಮ ಭಾಗ, ಕರಾವಳಿ ಕಡೆಯಿಂದ ಬರೋರಿಗೆ ಎಲ್ಲರಿಗೂ ಅನುಕೂಲ ಆಗ್ತಿತ್ತು. ಅದು ಕೂಡ ತಪ್ಪಿತು. ಇಲ್ಲಿ ಏನಾಗಬೇಕಾಗೈತಿ ಅಂತಂದ್ರೆ, ಒಂದು ನಮ್ಮ ಭಾಗದೊಳಗ ಈಗ ನಮ್ಮ ಯುವ ಸ್ನೇಹಿತರು ಇದನ್ನ ಈ ಬೇಡಿಕೆಯನ್ನ ಇಟ್ಟುಕೊಂಡು ಅಥವಾ ಈ ಅಂಶವನ್ನು ಇಟ್ಟುಕೊಂಡು ಇವತ್ತ ಒಂದು ಹೋರಾಟವನ್ನು ರೂಪಿಸಕತ್ತಾರೆ. ಇಲ್ಲಿ ಬಹಳ ಮುಖ್ಯವಾಗಿ ಏನಾಗಬೇಕಾಗೈತಿ, ಈ ಹೋರಾಟವನ್ನು ಬೆಂಬಲಿಸಬೇಕಾದವರು ನಮ್ಮಂಥವ್ರು ಸಾಮಾನ್ಯ ಜನ, ಅವ್ರು ರೈತರಿರ್ಬೋದು, ವಿದ್ಯಾರ್ಥಿಗಳು, ಕಾರ್ಮಿಕರು, ನೌಕರದಾರರು, ಮಹಿಳೆಯರು, ಯಾವುದೇ ವರ್ಗಕ್ಕೆ ಸೇರಿರ್ತಕ್ಕಂಥ ಜನ. ಕ್ರಿಯಾ ವೃತ್ತಿ ರಾಜಕಾರಣಿಗಳದಲ್ಲ ಈ ಹೋರಾಟವನ್ನು ಬೆಂಬಲಿಸಲಿಕ್ಕಿಲ್ಲ. ಬೆಂಬಲಿಸಿದ್ರು ಕಾಟಾಚಾರಕ್ಕೆ ಬೆಂಬಲಿಸಬಹುದು, ನಾಮಕವಾಸ್ತೆ ಆಗ್ತದೆ. ಆದ್ರೆ ಸಕ್ರಿಯವಾಗಿ ಅದ್ರಾಗ ಪಾಲ್ಗೊಳ್ಬೇಕು. ಅವರಿಗೆ ನಿಜವಾಗ್ಲೂ ಇದ್ರ ಬಗ್ಗೆ ಕಳಕಳಿ ಇತ್ತಂದ್ರೆ ನಮಗ ಉತ್ತರ ಭಾಗದವರಿಗೆ ಎಲ್ಲಾ ರೀತಿಯೊಳಗೂ ಕೂಡ ನಮ್ಗೆ ಅನ್ಯಾಯ ಆಗೈತಿ. ಬಜೆಟ್ನೊಳಗೆ ಅನ್ಕೋರಿ, ಅಭಿವೃದ್ಧಿ ಕೆಲಸಗಳನ್ನ ಮಾಡೋದ್ರೊಳಗೆ ಅನ್ಕೊಡ್ರಿ, ಬಜೆಟ್ ಅಲಾಟ್ಮೆಂಟ್ ಅನ್ಕೊಡ್ರಿ, ಮತ್ತೊಂದು ಅನ್ಕೊಡ್ರಿ, ಮುಗ್ದೊಂದು ಅನ್ಕೊಡ್ರಿ, ಯಾವುದೇ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡೋದು ಅನ್ಕೊಡ್ರಿ, ಯಾವುದೇ ಒಂದು ಕೈಗಾರಿಕೆ ಉದ್ದಿಮೆ ಅದನ್ನ ತರೋದ್ರಾಗ ಕೊಡೋದ್ರಾಗ ಅಂತ ತಿಳ್ಕೊಂಡು ಅಂತ ಅನ್ಕೊಡ್ರಿ, ಎಲ್ಲಾದ್ರಾಗೂ ಕೂಡ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಕೊಂತನ ಬಂದಿದೆ. ಈ ಇಂದ ಅನ್ಯಾಯ ಆಗಬಾರದು ಅಂತ ತಿಳ್ಕೊಂಡಂತಂದ್ರ ನಾವು ಪ್ರತ್ಯೇಕಗೊಳ್ಬೇಕು, ಹೌದಾ? ಆ ಪ್ರತ್ಯೇಕಗೊಳ್ಬೇಕು ಅಂತ ತಿಳ್ಕೊಂಡಂತಂದ್ರ ನಾವು ಎಲ್ಲರೂ ಕೂಡ್ಕೊಂಡು ಪ್ರತ್ಯೇಕತೆಗಾಗಿ ನಾವು ಧ್ವನಿ ಎತ್ತಬೇಕು ಮತ್ತು ರಚನಾತ್ಮಕವಾದಂತಹ ಹೋರಾಟ ಮಾಡಬೇಕು. ಸಕ್ರಿಯ ರಾಜಕಾರಣಿಗಳು ಅದು ಮಾಡಕ್ ಹೋಗುದಿಲ್ಲ ಅವರು. ಇವ್ರು ಏನು ವೃತ್ತಿ ರಾಜಕಾರಣಿಗಳದಾರಲ್ಲ, ಅಧಿಕಾರ ತಮ್ಮ ಅಧಿಕಾರಕ್ಕಾಗಿ ಅವ್ರು ಉಳ್ಕೆದೆಲ್ಲ ಕೆಲಸಗಳನ್ನ ಮಾಡ್ತಾರೆ. ಆದರೆ ಈ ಪ್ರತ್ಯೇಕ ರಾಜ್ಯ ಬೇಕು ಅಂತ ತಿಳ್ಕೊಂಡಂತಂದ್ನಾಗ ಇವರು ಮುಂಚೂಣಿಯೊಳಗೆ ನಿಂತು ಕೆಲಸ ಮಾಡೋದಿಲ್ಲ. ಇವತ್ತ ರಾಜಕಾರಣಿಗಳನ್ನ ಆಚೆಗೆ ಇಟ್ಬಿಡೋದು.
ನಾವೆಲ್ಲರೂ ಕೂಡ್ಕೊಂಡು, ಜನರು ಕೂಡ್ಕೊಂಡು ಈ ಕೆಲಸವನ್ನು ಮಾಡೋಣ. ಇದ್ರಾಗ ಖಂಡಿತವಾಗಿಯೂ ಕೂಡ ಯಶ ನಮ್ಮ ಪರವಾಗಿ ಆಗತ್ತ. ಆಮೇಲೆ ಇದಕ್ಕೆ ಉದಾಹರಣೆ ಅಂತಂದ್ರೆ ಅವರು ಒಂದು ಕೋಟಿ ಜನರ ಅಭಿಪ್ರಾಯ ಸಂಗ್ರಹ ಮಾಡುವಂಥ ಒಂದು ಕೆಲಸವನ್ನು ಮಾಡಾಕತ್ತಾರೆ. ಪ್ರತಿಯೊಂದು ಊರು ಊರಿಗೆ ಅಡ್ಡಾಡಿ ಈ ಕೆಲಸವನ್ನು ಮಾಡಾಕತ್ತಾರೆ. ಐದು ಜನರು, ಹತ್ತು ಜನರ ಅಭಿಪ್ರಾಯ ಸಂಗ್ರಹ ಮಾಡ್ಯಾರ. ಈಗಾಗ್ಲೇ ತೊಂಬತ್ತಾರು ಲಕ್ಷವನ್ನ ಮೀರಿ ಅದು ಹೋಗೈತಿ. ಇನ್ನೇನು ನಾಲ್ಕೈದು ಲಕ್ಷ ಆಗ್ಬಿಡ್ತು ಅಂತಂದ್ರೆ ಒಂದು ಕೋಟಿ ಆಗತ್ತೆ. ಇದು ಹೆಚ್ಚು ಕಡಿಮೆ ಇನ್ನೂ ಒಂದು ಕೋಟಿ ಮೀರಿ ಇನ್ನೊಂದು ಕೋಟಿನೂ ಕೂಡ ಆಗ್ಬೋದು. ಹಾಗಾದ್ರೆ ಅದು ಶುಭೋದಯದ ಸಂಕೇತ. ನಾವೆಲ್ಲರೂ ಕೂಡ್ಕೊಂಡು ನೈತಿಕವಾಗಿ ಇವ್ರ ಜೋಡಿ ನೈತಿಕವಾಗಿ ಬೆಂಬಲಿಸೋಣ. ಆಮೇಲೆ ತನು ಮನ ಧನದಿಂದಲೂ ಕೂಡ ಈ ಹೋರಾಟವನ್ನು ಬೆಂಬಲಿಸಿ ಇದರೊಳಗೆ ಯಶಸ್ಸು ಸಿಗುವಂಗ ಮಾಡೋಣ. ಉತ್ತರ ಕರ್ನಾಟಕದ ಅಭಿವೃದ್ಧಿಯೊಳಗೆ ನನ್ನ ಅಭಿವೃದ್ಧಿನೂ ಕೂಡ ಐತಿ, ನಮ್ಮೆಲ್ಲರ ಅಭಿವೃದ್ಧಿನೂ ಕೂಡ ಐತಿ. ಹಾಗಾದಾಗ ಇದು ನಾವು ನಾವು ಈ ಎಪ್ಪತ್ತು ವರ್ಷಗಳ ನಂತರ ನಾವು ಅಭಿವೃದ್ಧಿಯನ್ನು ಆಗಲಿಕ್ಕೆ ಸಾಧ್ಯತೆ. ಇವತ್ತು ಎಪ್ಪತ್ತು ವರ್ಷ ಆದರೂ ಕೂಡ ನಾವು ಎಲ್ಲಿದ್ದೀವಿ ಅಲ್ಲೇ ಇದ್ದೀವಿ. ಆದ್ರೆ ರಾಜ್ಯದಕ್ಕೆ ನಮ್ಮ ಕೊಡುಗೆಯನ್ನು ಕಡಿಮೆ ಇಲ್ಲ. ಶಿಕ್ಷಣ ಸಂಸ್ಥೆಗಳ ಸ್ಥಾಪನೆ ಮಾಡೋದ್ರಲ್ಲಿ ದೊಡ್ಡ ದೊಡ್ಡ ಸೊಸೈಟಿಗಳು, ಕೆ ಎಲ್ ಇ ಸೊಸೈಟಿ ಐತಿ, ಬಸವೇಶ್ವರ ಐತಿ, ಬಿ ಎಲ್ ಡಿ ಐತಿ, ಅಂಜುಮನ್ ಐತಿ, ಆಮೇಲೆ ಬೇರೆ ಬೇರೆ ಸಣ್ಣ ಪುಟ್ಟ ಮುರುಘರಾಜೇಂದ್ರ ಸ್ವಾಮೀಜಿಯವರು ಅವರು ಇವರು ಎಲ್ಲರೂ ಇಂತಿಂಥವ್ರೆಲ್ಲ ಶಿಕ್ಷಣ ಸಂಸ್ಥೆ ಕಟ್ಟೋರು. ಆದರೆ ಏನು ಮಾಡೋಕೆ ಆಗಿಲ್ಲ. ಇವತ್ತ ಈ ಈ ದೃಷ್ಟಿಯಿಂದ ನೋಡಿದ್ರೆ ನಾವು ಭಾಳ ಅಂದ್ರೆ ಭಾಳ ಕೆಲಸ ಇವತ್ತು ಆಗಬೇಕಾಗೈತಿ. ಇವನ್ನೆಲ್ಲ ಕೂಡ್ಕೊಂಡು ಸಂಘಟಿತರಾಗಿ ನಾವು ಹೋರಾಡಿದ್ವಿ ಅಂತ ತಿಳ್ಕೊಂಡಂತಂದ್ರೆ ಈ ತಾರತಮ್ಯವನ್ನು ನಾವು ಹೋಗಲಾಡಿಸಿ ನಾವೇ ಅಗ್ರಿ ಸ್ವಪುಷ್ಟದಿಂದ ಬೆಳಿಲಿಕ್ಕೆ ಸಾಧ್ಯ ಐತಿ. ಆಮೇಲೆ ನಮ್ಮ ನೈಸರ್ಗಿಕ ಸಂಪನ್ಮೂಲಗಳ ಕೊರತೆನೂ ಕೂಡ ಇಲ್ಲ. ಪಶ್ಚಿಮ ಘಟ್ಟ ಐತಿ, ಕರಾವಳಿ ಐತಿ, ಆಮೇಲೆ ಈಚೆ ಕಡೆ ಮೈನಿಂಗಿಗೆ ಸಂಬಂಧಪಟ್ಟಂಗೆ ಐತಿ, ಎಲ್ಲದರಾಗೂ ಕೂಡ ಫಾರೆಸ್ಟ್ ಐತಿ, ಮತ್ತೊಂದು ಐತಿ, ಮುಗಿದೊಂದು ಐತಿ, ಬೇಕಾದೈತಿ. ಎಲ್ಲವನ್ನು ನಾವು ಅಭಿವೃದ್ಧಿಪಡಿಸಲಿಕ್ಕೆ ಎಲ್ಲ ರಂಗದೊಳಗೂ ಕೂಡ ನಾವು ಮುಂದೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಒಂದು ಸಾತ್ವಿಕವಾದಂಥ ಬೇಡಿಕೆ. ಈ ಬೇಡಿಕೆಯನ್ನು ಈಡೇರಿಸೋದ್ರೊಳಗೆ ನಾವೆಲ್ಲರೂ ಒಂದಿಲ್ಲ ಒಂದು ರೀತಿಯೊಳಗೆ ಭಾಗಿಯಾಗೋಣ. ಸಾತ್ವಿಕ ರೀತಿಯೊಳಗೆ ಗಾಂಧಿ ಮಾದರಿಯೊಳಗೆ ಚಳವಳಿಯನ್ನು ಮಾಡೋಣ, ಹೋರಾಟವನ್ನು ಮಾಡೋಣ, ಯಶಸ್ಸು ಸಂಪಾದನೆ ಮಾಡೋಣ. ಹಾಗೆಲ್ಲ ಮಾಡಿದ್ದಕ್ಕೆ ಉದಾಹರಣೆ ನಮ್ಮ ಎದುರಿಗೆ ಐತಿ. ಆಮೇಲೆ ಈಗ ಕೇಂದ್ರ ಸರ್ಕಾರದಲ್ಲೂ ಕೂಡ ಒಂದು ಒಂದು ಅವರು ಕೂಡ ಒಂದು ಒಂದು ನೀತಿಯನ್ನು ಅಳವಡಿಸ್ಕೊಂಡಾರ. ಏನು ಅಂತ ತಿಳ್ಕೊಂಡಂತಂದ್ರೆ ಸಣ್ಣ ಸಣ್ಣ ರಾಜ್ಯಗಳಾಗಬೇಕು, ಆಡಳಿತವನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ, ಅಭಿವೃದ್ಧಿ ಪಡಿಸಲಿಕ್ಕೆ ಅನುಕೂಲ ಆಗುತ್ತೆ, ಜನರ ಸಮಸ್ಯೆಯನ್ನು ತಿಳ್ಕೊಳ್ಳೋಕೆ ಅನುಕೂಲ ಆಗುತ್ತೆ ಅಂತ ತಿಳ್ಕೊಂಡು ಅಂತೇಳಿ ಇದು ನಿಜ ಕೂಡ. ನಾವೆಲ್ಲರೂ ಕೂಡ್ಕೊಂಡು ಹಿಂದಕ್ಕೆ ನಾವು ಜೆ ಎಚ್ ಪಟೇಲರ ಸರ್ಕಾರ ಇದ್ದ ಸಂದರ್ಭದೊಳಗೆ ಈ ಗದ್ದಿಗೌಡರ ಸಮಿತಿಯನ್ನು ಆಧರಿಸಿ ಜಿಲ್ಲೆಗಳು ಹೊಸ ಜಿಲ್ಲೆಗಳಾಗಬೇಕು, ಹೊಸ ತಾಲೂಕುಗಳಾಗಬೇಕು ಅಂತ ಹೋರಾಟ ಮಾಡಿದರು. ಅದನ್ನು ಸಾಕಾರಗೊಳಿಸಿದಂಥ ಕೀರ್ತಿ ದಿವಂಗತ ಜೆ ಎಚ್ ಪಟೇಲ್ರಿಗೆ ಸಲ್ಲತ್ತೆ. ಅವರು ಅಧಿಕಾರದೊಳಗಾಗಿದ್ದಾಗ ಒಂಬತ್ತು ಹೊಸ ಜಿಲ್ಲೆಗಳಿಗೆ ಅವರು ಏನು ಮಾಡಿದರು, ಆದೇಶವನ್ನು ಮಾಡಿದರು, ಅಂಗೀಕಾರವನ್ನು ಕೊಟ್ಟರು. ಹಾಗಾಗಿ ಇವತ್ತು ನಮಗೆ ಪ್ರತಿ ಅರವತ್ತು ಕಿಲೋಮೀಟರ್ಗೆ ಒಂದೊಂದು ಜಿಲ್ಲಾ ಕೇಂದ್ರಗಳದಾವ. ಇಲ್ಲಿಂದ ಗದಗ, ಗದಗಿನಿಂದ ಹಾವೇರಿ, ಹಾವೇರಿಯಿಂದ ಈಚೆ ಕಡೆ ಧಾರವಾಡ, ಮುಂದೆ ಹಿಂಗೆಲ್ಲವೂ ಇದಾಗೋದ್ರಿಂದ ಆಡಳಿತಾತ್ಮಕ ಎಷ್ಟು ಸುಗಮ ಆಗುತ್ತೆ. ಆಮೇಲೆ ನಮ್ಮ ಕೊಪ್ಪಳ ಜಿಲ್ಲೆಯೊಳಗನ ಇವತ್ತು ಏಳು ತಾಲೂಕುಗಳದಾವ. ಮೊದಲೇ ನಾಲ್ಕಿದ್ವು, ಈಗ ಏಳಾಗ್ಯಾವ. ಇಲ್ಲೇ ಇಪ್ಪತ್ತೈದು ಕಿಲೋಮೀಟರ್ದಾಗ ನಮ್ಮ ರಾಜ್ಯ ಜಿಲ್ಲಾ ಕೇಂದ್ರ ಐತಿ. ಯಾವುದೇ ಸಣ್ಣ ಪುಟ್ಟ ಕೆಲಸಕ್ಕೆ ಹತ್ತು ಸರ ಹೋಗಿ ನಾವು ಬರ್ಬೋದು. ಅದೇ ದೂರ ರಾಯಚೂರಿದ್ದಾಗ ಎರಡು ನೂರ ಐವತ್ತು ಕಿಲೋಮೀಟರ್ ನಾವು ಹೋಗ್ಬೇಕಾಯ್ತು. ಒಂದು ದಿವಸ ಹೋಗಾಕ, ಒಂದು ದಿವಸ ಬರಾಕ, ಒಂದು ದಿವಸ ಅಲ್ಲಿ ಇದ್ದು ಕೆಲಸ ಮಾಡ್ಕೋಬೇಕು. ಯಾರೋ ಒಬ್ಬ ವ್ಯಕ್ತಿ ಇಲ್ಲ ಅಂತ ಕೂಡ ವಾಪಸ್ ಬರ್ಬೇಕು. ಈ ದೃಷ್ಟಿಯಿಂದ ಭಾಳ ಅನುಕೂಲ ಆಗುತ್ತೆ. ಕೇಂದ್ರ ಸರ್ಕಾರನೂ ಕೂಡ ಅದಕ್ಕೆ ಇದ್ರ ಬಗ್ಗೆ ಒಂದು ಸದಭಿಪ್ರಾಯವನ್ನು ಇಟ್ಕೊಂಡೈತಿ. ಅಂಬೇಡ್ಕರ್ ಕೂಡ ಇದನ್ನು ಹೇಳ್ಯಾರ, ಚಿಕ್ಕ ಚಿಕ್ಕ ರಾಜ್ಯಗಳಲ್ಲಿ ಚೊಕ್ಕದಾದಂಥ ರೀತಿಯೊಳಗೆ ಆಡಳಿತವನ್ನು ಮಾಡಲಿಕ್ಕೆ ಸಾಧ್ಯ ಐತಿ ಅಂತ ತಿಳ್ಕೊಂಡಂತಾರೆ. ಇವೆಲ್ಲವೂ ಕೂಡ ಈ ಕನಸುಗಳು, ನಮ್ಮ ಹಿರಿಯರ ಈ ಕನಸುಗಳು ಈಡೇರಬೇಕು ಅಂತಂದರೆ ಕೇಂದ್ರ ಸರ್ಕಾರದ ಈ ಆಲೋಚನೆ ಮೂರ್ತ ಸ್ವರೂಪಕ್ಕೆ ಬರಬೇಕು ಅಂತ ತಿಳ್ಕೊಂಡಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯದೊಳಗೆ ಮೊಟ್ಟ ಮೊದಲ ಬಾರಿಗೆ ಹದಿನೈದು ಜಿಲ್ಲೆಗಳೊಳಗೊಂಡಿರ್ತಕ್ಕಂಥ ಬಾಗಲಕೋಟೆಯನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಒಂದು ಹೊಸ ರಾಜ್ಯ ಉದಯ ಆಗಬೇಕು. ಬಾಗಲಕೋಟೆ ಆಗಲಿಕ್ಕೆ ಅದು ಕೂಡ ಭಾಳ ಸೂಕ್ತ. ಈ ಹದಿನೈದು ಜಿಲ್ಲೆಗಳದಾವಲ್ಲ, ಅದರ ಮಧ್ಯವರ್ತಿ ಸ್ಥಳ ಅದು. ಆಮೇಲೆ ಈಗ ಅದನ್ನು ಹೊಸದಾಗಿ ಅಲ್ಲಿ ನಗ ನವನಗರ ಅಂತ ನಿರ್ಮಾಣ ಮಾಡ್ಯಾರ, ಮುಳುಗಡೆ ಆಗಿದ್ದಕ್ಕೆ ಹಳೆ ಬಾಗಲಕೋಟೆ. ಅದನ್ನು ಚಂಡೀಗಢ ಮಾದರಿಯೊಳಗೆ ಆ ಆ ಪಟ್ಟಣವನ್ನು, ಆ ನಗರವನ್ನು ನಿರ್ಮಾಣ ಮಾಡ್ಯಾರ. ಆಮೇಲೆ ನಮ್ಮ ಅಪರ್ ಕೃಷ್ಣ ಪ್ರಾಜೆಕ್ಟ್ ಐತಲ್ಲ, ಕೃಷ್ಣ ಮೇಲ್ದಂಡೆ ಯೋಜನೆ, ಇಡೀ ಏಷ್ಯಾ ಖಂಡದೊಳಗೆ ದೊಡ್ಡ ನೀರಾವರಿ ಯೋಜನೆ ಅದು ಇರುವುದು ನಮ್ಮ ಬಾಗಲಕೋಟೆ ಜಿಲ್ಲಾದೊಳಗನ. ಅಕ್ಕಪಕ್ಕದ ಗುಲ್ಬರ್ಗ, ಬಿಜಾಪುರ ಮೊದಲಾದಂಥ ಈ ಎಲ್ಲ ರಾಯಚೂರು ಜಿಲ್ಲೆಗಳಿಗೂ ಕೂಡ ನೀರಾವರಿ ಒದಗಿಸುವಂಥ ಒಂದು ಭಾರಿ ಬೃಹತ್ ನೀರಾವರಿ ಯೋಜನೆ ಐತಿ. ಎಲ್ಲ ದೃಷ್ಟಿಯಿಂದಲೂ ಕೂಡ ಸೂಕ್ತ ಅಂತ ತಿಳ್ಕೊಂಡು ಅಂತ ಅಂದ್ಕೊಂಡು ಇದು ಆಗಬೇಕು. ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಗೋಲ್ಶೆಟ್ಟಿ, ಗಂಜಿ ಮೊದಲಾದಂಥವರ ಒಂದು ಶ್ರಮಕ್ಕೆ ಪ್ರತಿಫಲ ಸಿಗುವಂಗೆ ಆಗಬೇಕು ಅಂತ ಹಾರೈಸಿ ನನ್ನ ಮಾತುಗಳು ಮುಗಿಸ್ತೀನಿ. ನಮಸ್ಕಾರ.